ನಮಸ್ಕಾರ, ನಾನು ರವಿ ಮರಿಯಪ್ಪ. ಆತ್ಮೀಯ ಬಂಧುಗಳೇ, ಮುಖ್ಯವಾಗಿ ವಿದ್ಯಾರ್ಥಿಗಳೇ, ಐದನಿಯನ್ನು ಫಾಲೋ ಮಾಡ್ತಾ ಇದ್ದೀರಾ? ಹಾಗಾದರೆ ಹೊಸ ಸಾಮಾಜಿಕ ಜವಾಬ್ದಾರಿ ನಿಮ್ಮದಾಗಿದೆ. ಮಹಿಳೆಯರೇ, ಸಂವಿಧಾನದ ಹಕ್ಕುಗಳನ್ನು ನೀವು ತಿಳಿಯಬೇಕು ಅಂದರೆ ಈ ಕೂಡಲೇ ಐದನಿಯನ್ನು ಫಾಲೋ ಮಾಡಿ. ಒಂದು ಲೈಕ್ ನಿಮ್ಮ ಜೀವನದ ಮೌಲ್ಯವನ್ನೇ ಹೆಚ್ಚಿಸುತ್ತೆ. ನಾವು ಬದಲಾಗದೇ ಇದ್ದರೆ ಸಂವಿಧಾನವೇ ಬದಲಾಗುತ್ತೆ. ನಾವು ಕಳೆದ ವಾರ ಒಂದು ಹೊಸ ವೈಚಾರಿಕ ಸರಣಿಯನ್ನು ಶುರು ಮಾಡಿದ್ವಿ. ಮೊದಲ ಸಂಚಿಕೆಯಲ್ಲೇ ಮೊದಲನೇ ದಿನವೇ ಸಾವಿರಾರು ವ್ಯೂಸ್ ನಮಗೆ ದಕ್ಕಿದೆ. ನಿಮ್ಮ ಪ್ರೀತಿ ಪ್ರೋತ್ಸಾಹಕ್ಕೆ ನಿಜವಾಗಲೂ ನಾವು ಆಭಾರಿ. ಇದು ನಿಮ್ಮ ಧ್ಯಾನ, ಅಂಬೇಡ್ಕರ್ ಧ್ಯಾನ. ಮುಂದೇನು ಈ ಮಾಲಿಕೆಯನ್ನು ನೋಡ್ತಾ ಇರಿ. ನಿಮ್ಮ ಜೀವನದಲ್ಲಿ ಮುಂದೇನು ಅಂತ ನಿಮಗೇ ಗೊತ್ತಾಗುತ್ತೆ. ಇವತ್ತಿನ ಸಂವಿಧಾನದ ಗೀತೆಯನ್ನು ಕೇಳಿ ಕಾರ್ಯಕ್ರಮಕ್ಕೆ ನಿಮ್ಮ ಹೃದಯವನ್ನು ನೀವೇ ಒಪ್ಪಿಸ್ಕೋತೀರ. ಕಳೆದ ವಾರ ಡಾಕ್ಟರ್ ಬಂಜಿಗೆರೆ ಜಯಪ್ರಕಾಶ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟ, ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ ಈ ಮೌಲ್ಯಗಳ ಬಗ್ಗೆ ಬಹಳ ಸರಳವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗಾದರೆ ಮುಂದೇನು? ಇದನ್ನು ನಿಮಗೆ ಯಾವ ಪುಸ್ತಕನೂ ಹೇಳ್ಕೊಡೋದಿಲ್ಲ. ಅನನ್ಯದ ಜೊತೆ ಒಡನಾಟ ಇಟ್ಕೊಳ್ಳಿ, ಅದೇ ನಿಮಗೆ ಕಲಿಸುತ್ತೆ. ಪ್ರಬುದ್ಧ ಭಾರತವನ್ನು ನಾವು ಕಟ್ಟಬೇಕಾದ್ರೆ ಪ್ರಸ್ತುತ ನಾವು ಮಾಡಬೇಕಾದ ಕೆಲಸ ಏನು? ನಾವು ಉತ್ತರಗಳನ್ನು ಹೇಳ್ಕೊಡೋದಿಲ್ಲ, ನಿಮ್ಮನ್ನೇ ಉತ್ತರವನ್ನಾಗಿ ಮಾಡ್ತೀವಿ. ಬಂಧುಗಳೇ, ಕಾರ್ಯಕ್ರಮದ ಹೆಸರೇ ಮುಂದೇನು, ಸಂವಿಧಾನದಲ್ಲಿ ಮುಂದಿನ ಹೆಜ್ಜೆ ಏನು, ಇದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳೇನಾದರೂ ಇದ್ದರೆ ಖಂಡಿತ ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಈ ಕೂಡಲೇ ಹಾಕಿ. ಮುಂದಿನ ಸಲ ನಮ್ಮ ಪ್ರಗತಿಪರ ಚಿಂತಕರ ಜೊತೆ ಅದನ್ನು ಪ್ರಸ್ತಾಪ ಮಾಡಿ ಆ ಉತ್ತರಗಳನ್ನು ನಿಮಗೆ ತಲುಪಿಸುವ ಜವಾಬ್ದಾರಿ ನಮ್ಮದು. ನಮ್ಮ ನಿಮ್ಮ ಒಡನಾಟ ಎಲ್ಲದಕ್ಕೂ ಉತ್ತರ. ಯಾಕೆಂದರೆ ಅನನ್ಯದ ಜೊತೆ ಒಡನಾಟ, ಐದನಿಯೇ ಪ್ರಜಾಪೀಠ. ಸಂಗೀತದ ಜೋರು ಮಳೆ ಶುರುವಾಗಿಬಿಟ್ಟಿದೆ. ಬನ್ರಿ ಮಿಂಚೋಣ. ಗೊತ್ತಲ್ಲ ನಿಮಗೆ ಟ್ರಿಪಲ್ ಎಸ್, ಸಂಗೀತ, ಸಾಹಿತ್ಯ, ಸುಕೃಷಿಯಲ್ಲಿ ಇಂಪಾಗೋಣ, ತಂಪಾಗೋಣ. ಡಾಕ್ಟರ್ ಬಂಜಿಗೆರೆ ಜಯಪ್ರಕಾಶ್ ಅವರ ಜೊತೆ ಸಂವಿಧಾನದ ಸಂವಾದವನ್ನು ಮುಂದುವರಿಸೋಣ.
ಈ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತೆ ಅನ್ನುವಂತಹ ಈ ಆಶಯವನ್ನು ನಾವು ನಮ್ಮ ಪರಂಪರೆಯಿಂದಲೇ ಪಡೆದಿದ್ದು. ಗಣತಂತ್ರ ಜೀವನದಲ್ಲಿ ನಮಗೆ ಆ ರೀತಿಯಾಗಿರುವಂತಹ ಒಂದು ಆಶಯಾತ್ಮಕವಾಗಿರುವ ವಿನ್ಯಾಸ ಇತ್ತು. ಗಣತಂತ್ರದಲ್ಲಿರುವವರೆಲ್ಲರೂ ಕೂಡ ಸಹೋದರರು, ಸಮಾನರು. ಆದ್ದರಿಂದ ಅವರೆಲ್ಲರೂ ಕೂಡ ಒಬ್ಬರಿಗೊಬ್ಬರು ಸಹಕರಿಸಬೇಕು, ಒಬ್ಬರನ್ನು ಒಬ್ಬರು ಬೆಂಬಲಿಸಬೇಕು, ಅವರ ಹತ್ರ ಒಬ್ಬರೊಬ್ಬರು ಕಳ್ತನ ಮಾಡಬಾರ್ದು, ಹಿಂಸೆ ಮಾಡಬಾರ್ದು, ವಂಚಿಸಬಾರ್ದು. ಅದರ ಮುಖಾಂತರವಾಗಿ ಗಣತಂತ್ರ ಅನ್ನುವುದು ಒಟ್ಟಾಗಿ ಒಗ್ಗಟ್ಟಾಗಿ ಬಾಳುತ್ತೆ. ಈ ಆಶಯಗಳಿಗೆ ಮೂಲ ಬೀಜರೂಪವಾಗಿ ಗಣತಂತ್ರ ವ್ಯವಸ್ಥೆ ಏನು ಹೇಳ್ತಿತ್ತೋ ಅದಕ್ಕೆ ಆಧಾರವಾಗಿ ಶಾಕ್ಯಮುನಿ ಗೌತಮ ಬುದ್ಧ ಅವರ ಮಾತುಗಳಿದ್ದು, ಅವರು ಇದನ್ನೊಂದು ಸೂತ್ರವಾಗಿ ಕಟ್ಟಿಕೊಟ್ಟಿದ್ರು. ಪ್ರಜ್ಞಾ, ಕರುಣ, ಮೈತ್ರಿ. ಪ್ರಜ್ಞೆ ಅನ್ನುವಂಥದ್ದು ಆಲೋಚಿಸುವಂಥದ್ದು. ಆಲೋಚಿಸುವವನು ಯಾವಾಗಲೂ ಕೂಡ ನಿರ್ಬಂಧದಲ್ಲಿರೋಲ್ಲ, ಚಿಂತನಶೀಲ ಆಗಿರ್ತಾನೆ. ಆಲೋಚನಾಪೂರ್ವಕವಾಗಿ ಅವನು ಈ ಸಹೋದರತೆಯ ನಿಯಮಕ್ಕೆ ಬದ್ಧನಾಗಿರ್ತಾನೆ. ಕರುಣ ಅಂತ ಹೇಳಿದರೆ ಸಮಾನತೆಯ ಭಾವನೆ, ಎರಡನೆಯ ಅಂಶ. ಕರುಣ ಅಂದ್ರೆ ಹಸಿದರೆ ನನಗೂ ನೋವಾಗುತ್ತೆ, ಅವನಿಗೂ ನೋವಾಗುತ್ತೆ, ಅದು ನನ್ನಂತೆಯೇ ಅಲ್ಲವೇ. ಹೊಡೆದರೆ ನನಗೂ ನೋವಾಗುತ್ತೆ, ಅವನಿಗೂ ನೋವಾಗುತ್ತೆ. ಅವಮಾನ ಮಾಡಿದರೆ ಅವನಿಗೂ ಬೇಜಾರಾಗುತ್ತೆ, ನನಗೂ ಬೇಜಾರು. ಅದೇ ಕರುಣ ಅನ್ನುವಂಥದ್ದು. ಮನುಷ್ಯ ತನ್ನ ಸಹಜೀವಿಗಳ ಜೊತೆಗೆ ಆಚರಿಸಬೇಕಾಗಿರುವಂತಹ ಬಹಳ ದೊಡ್ಡ ಸೂತ್ರ ಕರುಣ. ಯಾವಾಗ ನಮ್ಮಲ್ಲಿ ಕರುಣಾ ಪ್ರಜ್ಞೆ ಅನ್ನುವಂಥದ್ದು ಬರುತ್ತೆ, ಆ ಕರುಣಾ ಪ್ರಜ್ಞೆ ಬಂದಾಗ ನಾವು ಇನ್ನೊಬ್ಬರನ್ನ ಸಮಾನವಾಗಿ ನೋಡ್ಕೊಳ್ತೀವಿ. ಆ ರೀತಿಯಾಗಿ ಆಗ ಮೈತ್ರಿ ಬೆಳೆಯುತ್ತೆ. ಆ ಮೈತ್ರಿಯನ್ನೇ ನಮ್ಮ ಸಂವಿಧಾನದ ಆಶಯದ ಸಹೋದರತೆ ಅಂತ ಹೇಳಿ. ಎಲ್ಲಿ ಕರುಣೆ ಇಲ್ವೋ, ಎಲ್ಲಿ ಸಮಾನತೆ ಇಲ್ವೋ, ಎಲ್ಲಿ ಸ್ವಾತಂತ್ರ್ಯ ಇಲ್ವೋ ಅಲ್ಲಿ ಸಹೋದರತೆ ಬರೋದಿಲ್ಲ ಅನ್ನೋದು ಬಹಳ ದೊಡ್ಡ ಆಶಯ. ಆದ್ದರಿಂದ ನಾವು ಇವತ್ತು ಭಾರತವನ್ನ ನಿರ್ಮಾಣ ಮಾಡ್ತಾ ಹೋಗ್ತಾ ಇದ್ದೀವಿ. ನಮಗಿರುವ ಸಾವಿರಾರು ವರ್ಷಗಳ ಇತಿಹಾಸದಲ್ಲಿ ಈ ರೀತಿಯಾದ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತೆ ಅನ್ನುವಂತಹ ಗುರಿಗಳಿರಲಿಲ್ಲ, ಪ್ರತ್ಯೇಕಿತವಾಗಿರುವಂತಹ ಭಾಗಗಳಾಗಿದ್ವು. ಆದ್ದರಿಂದ ಈ ಸಂವಿಧಾನ ಕೇವಲ ಇದ್ದಂತಹ ದೇಶವನ್ನ ನಡೆಸೋದಕ್ಕಿರುವಂತಹ ಸಾಧನ ಅಲ್ಲ. ಭಾರತದ ಸಂವಿಧಾನವನ್ನು ನಿರ್ಮಾಣ ಮಾಡಬೇಕಾದ್ರೆ ಎರಡು ದೊಡ್ಡ ಜವಾಬ್ದಾರಿಗಳು. ಅದಕ್ಕೆ ಇದು ಬಹಳ ಮಹಾನ್ ಸಂವಿಧಾನ ಅಂತ ನಾವು ಕರೆಯೋದು. ಒಂದು, ಇಷ್ಟು ದೊಡ್ಡ ದೇಶವನ್ನ ನಿರ್ವಹಣೆ ಮಾಡಬೇಕು. ದಿನನಿತ್ಯದ ಆಡಳಿತ ಏನು, ಇಲ್ಲಿರುವ ಸಂಪನ್ಮೂಲಗಳನ್ನ ಅಭಿವೃದ್ಧಿಪಡಿಸೋದು ಹೆಂಗೆ, ಎಲ್ಲರ ಅಭಿವೃದ್ಧಿಯನ್ನು ಸಾಧಿಸೋದು ಹೆಂಗೆ, ಇದು ಬಹಳ ಮುಖ್ಯವಾಗಿರುವ ನಿರ್ವಹಣಾ ಕೆಲಸ. ಸರ್ಕಾರ ಏನ್ ಮಾಡಬೇಕು, ಏನ್ ಮಾಡಬಾರ್ದು.
ಸರ್ಕಾರದ ವ್ಯಾಪ್ತಿ ಏನು, ಎಂತಹ ಕಾನೂನುಗಳನ್ನು ಮಾಡಬೇಕು, ಎಂತಹ ಕಾನೂನುಗಳ ಜಾರಿಗೋಸ್ಕರ ಬಲಪ್ರಯೋಗ ಮಾಡಬೇಕು, ಬಲಪ್ರಯೋಗ ಮಾಡಬಾರ್ದು. ಕೆಲವುದರ ಬಗ್ಗೆ ನಾವು ತಟಸ್ಥರಾಗಬೇಕು, ಕೆಲವುದರ ಬಗ್ಗೆ ನಾವು ಕ್ರಿಯಾಶೀಲರಾಗಬೇಕು. ಇದು ನಿರ್ವಹಣೆಗೆ ಸಂಬಂಧಪಟ್ಟ ವಿಷಯ. ಶಾಸಕಾಂಗದ ಕರ್ತವ್ಯ ಏನು, ಆಡಳಿತಾಂಗದ ಕರ್ತವ್ಯ ಏನು, ನ್ಯಾಯಾಂಗದ ಕರ್ತವ್ಯ ಏನು? ಇಲ್ಲದಿದ್ರೆ ಎಲ್ಲವೂ ಕಲಸು ಮೇಲೋಗರಾಗೋಗುತ್ತೆ. ಅದರಿಂದ ನಮ್ಮಲ್ಲಿ ಭಾರತದಲ್ಲಿ ಈ ಸಂವಿಧಾನ ಎಷ್ಟು ಚೆನ್ನಾಗಿ ಕಾರ್ಯಾಂಗ, ನ್ಯಾಯಾಂಗ, ಆಡಳಿತಾಂಗದ, ಶಾಸಕಾಂಗದ ಜವಾಬ್ದಾರಿಗಳನ್ನು ವಿಂಗಡಿಸಿ ಇಟ್ಟಿದೆ. ಅದು ನಿರ್ವಹಣೆ ಸುಸೂತ್ರವಾಗಿ ಅದು ನಡಿಬೇಕು. ಆ ನಿರ್ವಹಣೆ ಮಾತ್ರ ಅಲ್ಲ, ಹೊಸದಾಗಿ ನಾವು ಒಂದು ಭಾರತೀಯ ಮನಸ್ಥಿತಿಯನ್ನು ನಿರ್ಮಾಣ ಮಾಡಬೇಕು. ನಿರ್ವಹಣೆ ಮತ್ತು ನಿರ್ಮಾಣ ಅದರ ಆಶಯಗಳು. ಯಾಕೆ ಹೊಸದಾಗಿ ನಿರ್ಮಾಣ ಮಾಡಬೇಕಂದ್ರೆ, ಭಾರತೀಯ ಮನಸ್ಥಿತಿ ಜಾತಿಗಳಲ್ಲಿ ಒಡೆದು ಹೋಗಿತ್ತು, ಸಂಸ್ಕೃತಿಗಳಲ್ಲಿ ಭಿನ್ನ ಭೇದಗಳನ್ನು ಇಟ್ಟುಕೊಂಡಿತ್ತು, ಭಾಷಿಕವಾಗಿ ಪ್ರತ್ಯೇಕಗೊಂಡಿತ್ತು, ಪ್ರಾದೇಶಿಕವಾಗಿ ಪ್ರತ್ಯೇಕಗೊಂಡಿತ್ತು. ಇದೆಲ್ಲವನ್ನ ಒಟ್ಟುಗೂಡಿಸಿ ಹೊಸದೇ ಒಂದು ಭಾರತೀಯ ಮನಸ್ಥಿತಿಯನ್ನು ನಾವು ನಿರ್ಮಾಣ ಮಾಡಬೇಕು. ಪುರಾಣಗಳಲ್ಲಿ ಹೇಳುವ ಭಾರತೀಯ ಅನ್ನುವಂಥದ್ದು ಒಂದು ಭೌಗೋಳಿಕವಾದ ಪರಿಕಲ್ಪನೆ. ಸಂವಿಧಾನ ಹೇಳೋದು ಇದೊಂದು ನಾಗರಿಕ ಪರಿಕಲ್ಪನೆ, ಇದು ಸಾಮಾಜಿಕ ಮನೋಭಾವದ ಪರಿಕಲ್ಪನೆ. ಇಲ್ಲಿ ಎಲ್ಲರನ್ನ ಮೊದಲು ಪ್ರೀತಿಸುವಂತಹ ಗುಣ, ಸಮಾನರು ಅಂತ ಕಾಣುವ ಗುಣ, ಸಹೋದರತೆಯಿಂದ ಬೆಂಬಲಿಸುವ ಸಹಕರಿಸುವ ಗುಣ ಬರಬೇಕು. ಅದರಿಂದ ಅವೆರಡಕ್ಕೂ ಪೂರಕವಾಗಿರುವ ಆಶಯಗಳನ್ನು ಸಂವಿಧಾನ ಸಮಸಮಾನವಾಗಿ ಇಟ್ಕೊಂಡಿದೆ. ಅಭಿವೃದ್ಧಿ ಹೊಂದಿದವರು, ಅಭಿವೃದ್ಧಿ ಇಲ್ಲದವರು, ಕಟ್ಟ ಕಡೆಯಲ್ಲಿರೋರು. ನಮ್ಮ ದೇಶ ಹೆಂಗಿದೆ ಅಂದ್ರೆ ಬಹಳ ಸಂಪದ್ಭರಿತವಾಗಿದೆ. ಆದ್ರೆ ಆ ಸಂಪತ್ತು ಎಲ್ಲರಿಗೂ ಸಿಕ್ಕಿದೆಯಾ ಅಂದ್ರೆ ಕೆಲವರ ಕೈಯಲ್ಲಿ ಕೇಂದ್ರೀಕೃತವಾಗಿದೆ.
ಸತ್ಯಗಳ ಸತ್ಯ ಕಾಣ ಸಂವಿಧಾನ, ಅನ್ನಗಳ ಅನ್ನ ಕಾಣ ಸಂವಿಧಾನ, ಸತ್ಯಗಳ ಸತ್ಯ ಕಾಣ ಸಂವಿಧಾನ, ಅನ್ನಗಳ ಅನ್ನ ಕಾಣ ಸಂವಿಧಾನ, ಸಾವಧಾನಗಳ ಸನ್ನಿಧಾನ, ಅವಮಾನಗಳ ಅಡಗಿಸೋ ಅಡಗಿಸೋ ಅವ್ವ ಕಣ ಸಂವಿಧಾನ, ಅವ್ವ ಕಣ ಸಂವಿಧಾನ. ನ್ಯಾಯವೇ ಅನ್ಯಾಯ ಕಿಳಿದರೆ ಕೋರ್ಟಿಗೂ ಇದೆ ಆದೇಶ. ನ್ಯಾಯವೇ ಅನ್ಯಾಯ ಕಿಳಿದರೆ ಕೋರ್ಟಿಗೂ ಇದೆ ಆದೇಶ. ಅಧಿಕಾರವೇ ಎದುರು ಬಿದ್ದರೆ, ಅಧಿಕಾರವೇ ಎದುರು ಬಿದ್ದರೆ, ಸಂವಿಧಾನವೇ ಪರಮಾದೇಶ, ಸಂವಿಧಾನವೇ ಪರಮಾದೇಶ. ಕೋರ್ಟುಗಳೇ ಕೊಳ್ಳೆ ಹೋದರಿದೆ ನಿಷೇಧಾಧಿಕಾರ, ನಿಷೇಧಾಧಿಕಾರ. ಹಕ್ಕುಗಳೇ ಸೊಕ್ಕಿ ನಿಂತರಿದೆ ವಿಶೇಷಾಧಿಕಾರ, ವಿಶೇಷಾಧಿಕಾರ. ಸರ್ಕಾರಗಳೇ ಮೆಕ್ಕಿ ತಿಂದರೆ, ಸರ್ಕಾರಗಳೇ ಮೆಕ್ಕಿ ತಿಂದರೆ, ಇದೇ ಇದೇ ಆದೇಶಾಧಿಕಾರ, ಆದೇಶಾಧಿಕಾರ.
ನಮ್ಮ ಸಂಸ್ಕೃತಿ ಬಹಳ ಹಿರಿಮೆಯನ್ನು ಹೊಂದಿದೆ. ಆದರೆ ಆ ಸಂಸ್ಕೃತಿಯ ಪಾಲುದಾರಿಕೆ ಅನ್ನೋದು ಎಲ್ಲ ಸಮುದಾಯಗಳಿಗೂ ಸಿಕ್ಕಿದೆಯಾ? ಕೆಲವರು ಕನಿಷ್ಠವಾಗಿದ್ದಾರೆ, ಕೆಲವರು ಶ್ರೇಷ್ಠ ಅಂತ ಪರಿಗಣನೆಯಲ್ಲಿ. ಇದೆಲ್ಲವನ್ನು ಹೋಗಲಾಡಿಸ್ಬೇಕು, ಆ ನಿರ್ಮಾಣ ಮಾಡಬೇಕು. ಇದಕ್ಕೆ ಒಂದೇ ದಾರಿ ಏನು ಅಂತ ಹೇಳಿದ್ರೆ, ಎಲ್ಲರಿಗಿಂತ ದೇಶ ಮೊದಲು, ದೇಶದ ಸೌಹಾರ್ದತೆ ಮೊದಲು, ದೇಶದ ಅಭಿವೃದ್ಧಿ ಮೊದಲು. ಮತ್ತು ಆ ಅಭಿವೃದ್ಧಿಯಲ್ಲಿ ಒಂದು ಉಪವಿಧಾನವನ್ನು ಇಟ್ಟಿದೆ ಸಂವಿಧಾನದ ಘನತೆ ಅದರೊಳಗಡೆ ಇದೆ. ಎಲ್ಲರ ಅಭಿವೃದ್ಧಿ ಅಂತ ನೀವು ಹೇಳ್ಬಿಡ್ಬೋದು, ಅಷ್ಟು ಮಾತ್ರಕ್ಕೆ ಎಲ್ಲರ ಅಭಿವೃದ್ಧಿ ಬರೋದಿಲ್ಲ. ಕಟ್ಟ ಕಡೆಯವನ ಅಭಿವೃದ್ಧಿಯನ್ನ ತನ್ನ ಮೊಟ್ಟ ಮೊದಲನೆಯ ಗುರಿಯನ್ನಾಗಿ ಮಾಡಿಕೊಳ್ಳಬೇಕು. ಅದರ ಹೊರತು ಸಹೋದರತೆ ಬೆಳೆಯೋದಿಲ್ಲ. ಹಸಿದವರ ಮುಂದೆ ನೀವು ಪ್ರವಚನಗಳನ್ನು ಹೇಳಿದರೆ, ಸಹೋದರತೆಯ ಭಾಷಣಗಳನ್ನು ಮಾಡಿದರೆ ಯಾರೂ ಕೇಳಿಸ್ಕೊಳ್ಳಲ್ಲ, ಹೊಟ್ಟೆ ತುಂಬಬೇಕು. ಆದ್ರಿಂದ ಯಾರು ಹಸಿದವರಿದ್ದಾರೆ ಅದನ್ನು ಗುರುತಿಸುವುದು ಭಾರತ ಸರ್ಕಾರದ ಆಡಳಿತಾಂಗದ, ಕಾರ್ಯಾಂಗದ, ನ್ಯಾಯಾಂಗದ ಜವಾಬ್ದಾರಿ ಆಗಬೇಕು. ಅದಕ್ಕೆ ಅವರನ್ನು ಹೇಳಿದರು ಸಾಮಾಜಿಕ ನ್ಯಾಯ. ಇಲ್ಲಿಯವರೆಗೂ ಕಣ್ಮರೆಯಾಗಿದ್ದಂತಹ ಒಂದು ಆಶಯ ಯಾವುದು ಅಂದ್ರೆ ಸಾಮಾಜಿಕ ನ್ಯಾಯ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಪಾಲುದಾರಿಕೆ ಇರಬೇಕು, ಪ್ರತಿಯೊಬ್ಬರು ಪ್ರಾತಿನಿಧ್ಯವನ್ನು ಪಡಿಬೇಕು, ಅದರ ಮುಖಾಂತರವಾಗಿ ಅಭಿವೃದ್ಧಿಯನ್ನು ಪಡಿಬೇಕು. ಯಾರೋ ಕೆಲವರು ಮಾತ್ರ ಮುಂದಿದ್ದಾರೆ, ಅವರು ಬೇರೆಯವರೆಲ್ಲರನ್ನೂ ಕೂಡ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಹೇಳಿದ್ರೆ ಅದು ದಾನದ ಪರಿಕಲ್ಪನೆ ಆಯಿತು. ಇದು ದಾನದ ಪರಿಕಲ್ಪನೆ ಅಲ್ಲ, ಇದು ಹಕ್ಕಿನ ಪರಿಕಲ್ಪನೆ.
ಇದು ನಮ್ಮ ಹಕ್ಕು. ಪ್ರತಿಯೊಬ್ಬರಿಗೂ ಕೂಡ ಈ ದೇಶ ನಿರ್ಮಾಣದಲ್ಲಿ ಜವಾಬ್ದಾರಿ ಇದೆ, ಪಾಲಿದೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಸಂಸ್ಕೃತಿ ನಿರ್ಮಾಣದಲ್ಲಿ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಎಲ್ಲವೂ ಕೂಡ ಶ್ರೇಷ್ಠ. ಇಲ್ಲಿ ಒಂದು ಶ್ರೇಷ್ಠ ಇಲ್ಲ, ಹಲವು ಶ್ರೇಷ್ಠಗಳಿದಾವೆ. ಒಂದು ಮುಖ ಇಲ್ಲ ಇದಕ್ಕೆ, ಹಲವು ಮುಖಗಳಿದೆ. ಆದ್ದರಿಂದಲೇ ಇದು ಬಹುಮುಖೀಯವಾಗಿರುವಂತಹ ಸಮಾಜ. ಈ ಬಹುಮುಖೀಯವಾದ ಸಮಾಜವನ್ನ ಒಟ್ಟಿಗಿಟ್ಟುಕೊಂಡು ಬೆಳೆಸಬೇಕು ಅಂತ ಹೇಳಿದರೆ ನಾವು ಸೌಹಾರ್ದತೆಯನ್ನು ಕಾಪಾಡಬೇಕು, ಹೊಸ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಹೊಸ ಭಾರತೀಯ ದಾರಿಯನ್ನು ನಾವು ಕಟ್ಟಬೇಕು ಅಂತ ಹೇಳಿದರೆ ಭಾರತ ದೇಶದಲ್ಲಿ 70% ಜನ ಸಾಮಾಜಿಕವಾದ, ರಾಜಕೀಯವಾದ, ಆರ್ಥಿಕವಾದ ನ್ಯಾಯಗಳಿಂದ ವಂಚಿತರಾಗಿದ್ರು. ಆಡಳಿತಾತ್ಮಕವಾಗಿ ಪಾಲು ಪಡೆದಿಲ್ಲ, ರಾಜಕೀಯ ಅಧಿಕಾರದಲ್ಲಿ ಪ್ರಾತಿನಿಧ್ಯ ಪಡೆದಿಲ್ಲ, ವಿದ್ಯಾಭ್ಯಾಸದಲ್ಲಿ ಪಾಲು ಪಡೆದಿಲ್ಲ, ಕಲೆ ಸಂಸ್ಕೃತಿಯಲ್ಲಿ ಪಾಲು ಪಡೆದಿಲ್ಲ. ಕಲೆ ಇದೆ, ಮೇಲು ಕೀಳುಗೊಳಗಾಗಿದೆ. ತಮಟೆ ಬಾರಿಸೋದು ಕೂಡ ಬಹಳ ಶ್ರೇಷ್ಠ ಕಲೆ, ಸಾವಿರಾರು ವರ್ಷಗಳಿಂದ ಇದೆ. ಆದ್ರೆ ಅದನ್ನು ಯಾರೂ ಕೂಡ ಶ್ರೇಷ್ಠ ಅಂತ ಕರೆಯಲ್ಲ. ಕುಣಿತಗಳಲ್ಲಿ ನೂರಾರು ಬಗೆ ಇದೆ. ಯಾವುದು ರಾಜರಾಸ್ಥಾನದಲ್ಲಿ ನಡೀತಾ ಇತ್ತೋ ಆ ಭರತನಾಟ್ಯವನ್ನು ಶ್ರೇಷ್ಠ ಅಂತ ಕರೆಯುತ್ತೆ. ವಾದ್ಯಗಳಲ್ಲಿ ನೂರಾರು ಇದ್ದಾವೆ, ಆದ್ರೆ ವೀಣೆ ಮಾತ್ರ ಶ್ರೇಷ್ಠ ಆಗೋಯ್ತು. ಯಾವುದು ಶ್ರೀಮಂತರು, ರಾಜನ ಆಸ್ಥಾನಿಕರು, ರಾಜ ಮತ್ತು ಮಂತ್ರಿಗಳು ಆನಂದಿಸ್ತಾರೋ ಅವು ಶ್ರೇಷ್ಠ. ಇನ್ನು ಉಳಿದವು ಕಲೆ ಅಲ್ವಾ? ಕನ್ನಡ ಸಾಹಿತ್ಯದಲ್ಲಿ ಲಿಖಿತ ಸಾಹಿತ್ಯ ಪರಂಪರೆ ಆರಂಭವಾಗುವುದಕ್ಕೆ ಮೊದಲೇ, ಬಹುಶಃ 1000 ವರ್ಷಗಳ ಮೊದಲೇ ಒಂದು ಜಾನಪದ ಅನ್ನುವಂಥದ್ದು ಬೆಳೆದಿದೆ. ಜನಪದರು ಸಾಹಿತ್ಯವನ್ನು ನಿರ್ಮಾಣ ಮಾಡಿದ್ದಾರೆ. ಹೆಣ್ಣು ಮಕ್ಕಳು, ಅನಕ್ಷರಸ್ಥರು, ಓದಿಲ್ದಿರೋರು, ಕಳೆ ಕೀಳೋರು, ಬಿತ್ತನೆ ಮಾಡ್ತಾ ಇದ್ದವರು, ರಾಗಿ ಬೀಸ್ತಾ ಇದ್ದವರು, ಮಕ್ಕಳನ್ನ ಜೋಗಳ ತೂಗ್ತಾ ಇದ್ದವರು ಹಾಡುಗಳನ್ನ ಕಟ್ಟಿದ್ದಾರೆ. ಎಷ್ಟು ಸುಂದರವಾದ ಹಾಡುಗಳನ್ನು ಕಟ್ಟಿದ್ದಾರೆ. ಹಂಗಾರೆ ಸಾಹಿತ್ಯ ಶ್ರೇಷ್ಠ ಅಲ್ವಾ? ಅಕ್ಷರದಲ್ಲಿ ದಾಖಲೆ ಆಗಿದ್ರೆ ಮಾತ್ರ ಸಾಹಿತ್ಯ. ಅದು ಅಕ್ಷರಕ್ಕೆ ಬರ್ತಿತ್ತು. ಅಕ್ಷರ ಕಲಿಯೋದಕ್ಕೆ ಎಲ್ಲರಿಗೂ ಬಿಟ್ಟಿರ್ಲಿಲ್ವಲ್ಲ. ಅಕ್ಷರ ಕಲಿಯೋದಕ್ಕೆ ಎಲ್ಲರಿಗೂ ಬಿಟ್ಟಿದ್ರೆ ಅದು ಕೂಡ ಬರ್ತಿತ್ತು. ಆಕಾಶದಡವೆಯಾಗ ಧೂಪಾದ ಹೊಗೆ ಎದ್ದು ಅಡವಿ ಮಲ್ಲಯ್ಯನ ಘನಪೂಜೆ ನಡೆಯುವಾಗ ಗುಡುಗಿನ ಗಂಟೆ ಗಳಿರೆಂದು ಅಂತ. ಇದಕ್ಕಿನ್ನ ರೂಪಕವಾಗಿರುವ ಸಾಹಿತ್ಯ ಬೇಕೆ? ಆಕಾಶ ಅನ್ನುವುದು ಒಂದು ಅಡವಿ. ಆ ಅಡವಿಯೊಳಗೆ ಧೂಪಾದ ಹೊಗೆ ಎದ್ದಿದೆ ಮೋಡಗಳದ್ದು. ಅಡವಿ ಮಲ್ಲಯ್ಯನ ಪೂಜೆ, ಗುಡಿ ಮಲ್ಲಯ್ಯ ಅಲ್ಲ ಅಲ್ಲಿ, ನಿಸರ್ಗವೇ ದೇವರು. ಅಡವಿ ಮಲ್ಲಯ್ಯ, ಅಡವಿ ಅಂದ್ರೆ ಕಾಡು. ಆ ಅಡವಿ ಮಲ್ಲಯ್ಯನ ಘನಪೂಜೆ ನಡೆಯುವಾಗ ಗುಡುಗಿನ ಗಂಟೆಗಳಿರೆಂದು, ಮನುಷ್ಯ ಮಾಡಿರುವ ಗಂಟೆ ಅಲ್ಲ, ನಿಸರ್ಗದ ಗಂಟೆ ಬಾರಿಸುತ್ತೆ. ಇದನ್ನು ಬರೆದಿದ್ದು ಯಾವುದೊಬ್ಬ ಸಾಮಾನ್ಯ ಹಳ್ಳಿಗಾಡಿನ ಮಹಿಳೆಯೋ, ಕೂಲಿಯೋ, ರೈತಾಪಿಯೋ. ಆದ್ರಿಂದ ಇವೆಲ್ಲವನ್ನ ಸಮಾನವಾಗಿ ನೋಡುವಂತಹ ಮನಸ್ಥಿತಿಯನ್ನು ನಿರ್ಮಾಣ ಮಾಡಬೇಕು. ಬಹಳ ದೊಡ್ಡ ಕರ್ತವ್ಯವನ್ನು ನಿರ್ವಹಣೆ ಮಾಡೋದಕ್ಕೆ ನಮ್ಮ ಭಾರತದ ಸಂವಿಧಾನ ಹೊರಟು ನಿಂತಿದೆ. ಇವತ್ತಿಲ್ಲಿಗೆ ಬಂದು ನಿಂತಿದೆ. ಎಲ್ಲಿದ್ದೀವಿ ನಾವೀಗ? ಇನ್ನೂ ನಡೆದ ದಾರಿ ಸ್ವಲ್ಪವೂ ಮುಗಿಯಲಿಲ್ಲ.
ನಾವೆಲ್ಲರೂ ಕೂಡ ಪರಸ್ಪರ ಸೋದರರು ಅಂತ ತಬ್ಬಿಕೊಳ್ಳುವಂಥ ಕಾಲ ಪೂರ್ತಿ ಬರಲಿಲ್ಲ. ಈಗಲೂ ಜಾತಿ ವಿಂಗಡಣೆ ಇದೆ, ಧಾರ್ಮಿಕ ಅಸಹಿಷ್ಣುತೆ ಇದೆ, ಭಾಷೆ ಭಾಷೆಗಳ ನಡುವೆ ಮೇಲೂ ಕೀಳು ಅಂತಿದೆ, ಸಂಸ್ಕೃತಿಗಳ ನಡುವೆ ತಾರತಮ್ಯ ಇದೆ, ಆಹಾರದ ಮಧ್ಯೆ ತಾರತಮ್ಯ ಇದೆ. ಇಂಥ ಆಹಾರ ತಿನ್ನೋರು ಶ್ರೇಷ್ಠರು, ಇಂಥ ಆಹಾರ ತಿನ್ನೋರು ಕನಿಷ್ಠರು ಅಂತ ಇದೆ. ಉಡುಪಿನ ವ್ಯತ್ಯಾಸ ಇದೆ, ಉಚ್ಚಾರಣೆಯಲ್ಲಿ ವ್ಯತ್ಯಾಸ ಇದೆ. ಅಲ್ಪ ಪ್ರಾಣ ಮಹಾಪ್ರಾಣಗಳು ಅವು ನಮ್ಮ ಸ್ವಂತ ಜಾಯಮಾನದವೋ ಅಲ್ಲೋ. ನೀವು ಅದನ್ನು ಕಷ್ಟಪಟ್ಟಾದರೂ ಮಾತಾಡಲಿಲ್ಲ ಅಂದ್ರೆ ನಿನಗೆ ಭಾಷೆ ಬರಲ್ಲ ಅಂತ. ಯಾವ ಭಾಷೆ ಬರಲ್ಲ? ನಿನ್ನ ಭಾಷೆ ನನಗೆ ಬರಲ್ಲ ಅಷ್ಟೇ. ನನ್ನ ಭಾಷೆ ನನಗೆ ಮೊದಲಿಂದಲೂ ಇದೆ, ಇನ್ನು ಪುರಾತನವಾಗಿ ನಾನು ಕಲ್ತಿದ್ದು. ಆದ್ರಿಂದ ಇವೆಲ್ಲವನ್ನ ಕಲಿಸಬೇಕು ಅಂತ ಹೇಳಿ ನಿಯಮಗಳನ್ನ ಕಾನೂನುಗಳನ್ನ ಮಾಡ್ತು. ಆದರೆ ಈ ಕಾನೂನುಗಳನ್ನು ನಾವು ಜಾರಿ ಮಾಡಿದ್ವ, ಎಲ್ಲರಿಗೂ ಪ್ರಾತಿನಿಧ್ಯ ಕಲ್ಪಿಸಿದ್ವ, ಎಲ್ಲರಿಗೂ ಪಾಲುದಾರಿಕೆ ಕೊಟ್ಟುವ. ಅಂಬೇಡ್ಕರ್ ಅವರು ಅವತ್ತು ಹೇಳಿದ್ರು, ನಾವು ಇವತ್ತು ರಾಜಕೀಯ ಸ್ವಾತಂತ್ರ್ಯಕ್ಕೆ ಕಾಲಿಡುತ್ತಿದ್ದೇವೆ, ಆದರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಅಸಮಾನರಾಗಿಯೇ ಉಳಿದಿದ್ದೇವೆ. ಭಾರತೀಯ ಪ್ರಜಾಪ್ರಭುತ್ವವನ್ನು ಬಹಳ ಬೇಗನೆ ನಾವು ಸಾಮಾಜಿಕ ಹಾಗೂ ಆರ್ಥಿಕ ಸಮಾನತೆಯ ವ್ಯವಸ್ಥೆಯನ್ನಾಗಿ ಮಾರ್ಪಡಿಸದಿದ್ದರೆ ಪ್ರಜಾಪ್ರಭುತ್ವಕ್ಕೆ ಅಪಾಯ ಇದೆ.
ಓ 10,000 ವೈಲಿನ್ನು, ಆಹ ಆಹ, ವೀಣೆಗಳು 108.
Iydani Entertainment.